ಪ್ರಿಯ ಬಂಧುಗಳೇ, ನಮಸ್ತೆ. ಹೇಗಿದ್ದೀರಿಲ್ರೋ ಬಂಧುಗಳೇ? ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿ ಶ್ರೀ ಮಾರುತಿ ಯುವಕ ಸಂಘ Arasu Balaga Tegur ಇವರ ವತಿಯಿಂದ ಶ್ರೀ ramanjaneya habba ಪ್ರಯುಕ್ತ 21ನೇ ವರ್ಷದ ಅದ್ದೂರಿ ಜೋಡೆತ್ತಿನ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ವಿವಿಧ ತಾಲೂಕು ಹಾಗೂ ಜಿಲ್ಲೆಗಳಿಂದ ಹೋರಿಗಳನ್ನು ತಂದು ಸ್ಪರ್ಧೆಯಲ್ಲಿ ಪಾಲ್ಗೊಂಡ್ರು. ಎತ್ತುಗಳು ಓಡುವ ವೇಗಕ್ಕೆ ಅಭಿಮಾನಿಗಳ ಎದೆ ಜಲ್ಲನ್ನಿಸ್ತಾ ಇತ್ತು. ಇನ್ನು ರೇಸ್ ನೋಡೋಕೆ ಜನಸಾಗರವೇ ಹರಿದು ಬಂದಿತ್ತು. ಹೋರಿಗಳು ಓಟ ಪ್ರಾರಂಭಿಸಿದ್ರೆ ಜೋರಾಗಿ ಶಿಳ್ಳೆ ಹೊಡೆದು ಪ್ರೋತ್ಸಾಹಿಸುತ್ತಿದ್ರು. ಅಂದಹಾಗೆ 2026ರ ಕರ್ನಾಟಕ ಹಿಂದೂ ಕೇಸರಿ ಚಾಂಪಿಯನ್ ಜೋಡಿ ಯಾವುದು ಅಂತ ಹೇಳ್ತೀನಿ ಕೇಳಿ ಬಂಧುಗಳೇ. ಪ್ರಥಮ ಬಹುಮಾನವನ್ನ ರೋಲೆಕ್ಸ್ ಅಡಿಕೆ ನಾಡು ಹೊಡೆಯ ಪಡ್ಕೊಂಡ್ರೆ, ದ್ವಿತೀಯ ಬಹುಮಾನವನ್ನ ಸಿಪಾಯಿ ಕಾಲ ಪಡ್ಕೊಳ್ತು. ಅದೇ ರೀತಿ ತೃತೀಯ ಬಹುಮಾನವನ್ನ ದೊಡ್ಡಮ್ಮ ರಣಗಲ್ ಪಡ್ಕೊಳ್ತು. ಇದೇ ರೀತಿ ಚತುರ್ಥ ಬಹುಮಾನವನ್ನ ಗರುಡ ಜಾಗ್ವಾರ್ ಪಡೆ ಪಡ್ಕೊಂತು. ಒಟ್ಟಾರೆ ಎಲ್ಲ ಅಭಿಮಾನಿಗಳು ಈ ರೇಸ್ನಲ್ಲಿ ಪಾಲ್ಗೊಂಡು ಸಂತಸವನ್ನ ಪಟ್ರು.
ಅದು ಅವರನ್ನೇ ಬರೋದು. ಬಾವುಟ ಕೊಟ್ಟರೆ ಮುಗೀತು.
ಇನ್ನೊಂದ್ ಸೈಟ್.
ಬಂತು ನಮ್ದು ಸಲಗ.
ಅದು ಅವರನ್ನೇ ಬರೋಣ, ಬಾವುಟ ಕೊಟ್ಟರೆ ಮುಗೀತು.
ಯಾಕ್ಲಾ ಬೇಡ ಕಣ್ಲಾ.